ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಾ ಇರೋದು. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Samrat Anil YouTube channel. ಸ್ನೇಹಿತರೆ, ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ, ವಿಷಯಕ್ಕೆ ಬರೋಣ. ಬನ್ನಿ, ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟು, ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಡೇಟು ಫಿಕ್ಸ್ ಆಗಿದೆ. ಅಭ್ಯರ್ಥಿಗಳೆಲ್ಲ ನಮಗೆ ಫೋನ್ ಮಾಡಿ ಕೇಳ್ತಿರುವಂಥ ಪ್ರಶ್ನೆ, sir K S R T C ಐನೂರ ನಲ್ವತ್ತೈದು ಪೋಸ್ಟು ಏನಾಯಿತು, ಯಾವಾಗ ಹೋರಾಟ ಮಾಡ್ಕೊಂಡಿದ್ದೀರಾ, ಡೇಟ್ ಏನಾದರೂ ಫಿಕ್ಸ್ ಆಯಿತಾ ಅನ್ನೋದೇ ನಿಮ್ಮ ಪ್ರಶ್ನೆ ಆಗಿತ್ತು. ಸ್ನೇಹಿತರೆ, ಇದೇ ವಿಚಾರವಾಗಿ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಖಂಡಿತವಾಗಲೂ ಡೇಟು ಫಿಕ್ಸ್ ಆಯಿತು. ಇದೇ ಶುಕ್ರವಾರ, ಬರುವ ಶುಕ್ರವಾರ ಐದನೇ ತಾರೀಕೆ ಫಿಕ್ಸು. ಅಭ್ಯರ್ಥಿಗಳು ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬರಲೇಬೇಕು. ಜೊತೆಗೆ ನಿಮ್ಮ ಸ್ನೇಹಿತರನ್ನು ಕರ್ಕೊಬನ್ನಿ, ಜೊತೆಗೆ ನಿಮ್ಮ ಫ್ಯಾಮಿಲಿನೂ ಕರ್ಕೊಬನ್ನಿ, ನಿಮ್ಮ ಅಣ್ಣ ತಮ್ಮ, ಆದರೆ ತಾಯಂದಿರು, ನಿಮ್ಮ ತಂದೆ ತಂದೆಯಂದಿರನ್ನೂ ಕರ್ಕೊಬಂದ್ಬಿಡಿ. ಬಂದರೆ ಯಾರಿಗೆ ಅವಕಾಶ ಇದೆಯೋ, ಯಾರು ಬೆಂಗಳೂರಲ್ಲಿ ಇದ್ದೀರೋ, ಬೆಂಗಳೂರು ಸುತ್ತಮುತ್ತ ಯಾರಿದ್ದೀರೋ, ನೀವೆಲ್ಲ ನಿಮ್ಮ ತಾಯಂದಿರನ್ನೂ ಕರ್ಕೊಬಂದರೂ ಸಕ್ ಆಲ್ಮೋಸ್ಟ್ ಸಕ್ಸಸ್ ಆಗುತ್ತೆ, ತಂದೆಯಂದಿರನ್ನೂ ಕರ್ಕೊಬಂದರೂ ಆಲ್ಮೋಸ್ಟ್ ಸಕ್ಸಸ್ ಆಗುತ್ತೆ. ಯಾವಾರ ಹೇಳಿ? ಇದೇ ಶುಕ್ರವಾರ, ಬರುವ ಶುಕ್ರವಾರ ಐದನೇ ತಾರೀಕು ಡೇಟು ಫಿಕ್ಸು, ಕಂಪಲ್ಸರಿ ಫಿಕ್ಸು ಸ್ನೇಹಿತರೆ. ಒಂದೇ ದಿನ ಹೋರಾಟ ಇರುತ್ತೆ. ಐನೂರ ನಲವತ್ತೈದು ಪೋಸ್ಟು ಜೊತೆಗೆ ಸಾವಿರದ ಇನ್ನೂರು ಪೋಸ್ಟು ಡ್ರೈವರು. ಇದಕ್ಕೆ freedom park, Bengaluru ಫ್ರೀಡ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಎಲ್ಲರೂ ಕೂಡ ಕರ್ನಾಟಕದಿಂದ ಅಭ್ಯರ್ಥಿಗಳು ಬಂದು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಿ. ಬೆಂಬಲ ಕೊಟ್ಟರೆ ಮಾತ್ರನೇ ಕೆ ಎಸ್ ಆರ್ ಟಿ ಸಿನಲ್ಲಿ ಉಳಿದಿರುವಂತಹ ಐನೂರ ನಲವತ್ತೈದು ಪೋಸ್ಟು ಜೊತೆಗೆ ಡ್ರೈವರ್ ಪೋಸ್ಟು ಸಾವಿರದ ಇನ್ನೂರು ಪೋಸ್ಟು ನಾವು ತಗೊಳಕ್ಕೆ ಸಾಧ್ಯ. ಇಲ್ಲಾಂದರೆ ತುಂಬ ತುಂಬ ಕಷ್ಟ ಆಗುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ನೀವೆಲ್ಲ ಬಂದು ಸಪೋರ್ಟ್ ಮಾಡಬೇಕು, ಬೆಂಬಲ ಮಾಡಬೇಕು. ಸಂಘಟನೆಯೊಂದಿಗೆ ಬನ್ನಿ, ಸಂಘಟನೆಯೊಂದಿಗೆ ಬನ್ನಿ. ನಿಮ್ಮ ಜೊತೆಲಿರುವಂಥ ನಿಮ್ಮ ಸ್ನೇಹಿತರುಗಳನ್ನ ಕರ್ಕೊಬನ್ನಿ, ನಿಮ್ಮ ಜೊತೆಲಿರುವಂಥ ತಂದೆ ತಾಯಿಗಳನ್ನ ಕರ್ಕೊಬನ್ನಿ. ಯಾರಿಗೆ ಸಾಧ್ಯ ಇದೆಯೋ ಅವರೆಲ್ಲ ಕರ್ಕೊಬಂದರೆ ಒಳ್ಳೆಯದು. ಬಲವಂತದಿಂದ ಕರ್ಕೊಬರೋದು ಬೇಡ ತಂದೆ ತಾಯಿಗಳನ್ನ. ಯಾರಿಗೆ ಸಾಧ್ಯ ಇದೆಯೋ, ನಿಮ್ಮ ತಾಯಿಯವರು ಇಲ್ಲಪ್ಪ ನಾನು ಬರ್ತೀನಿ ಅನ್ನೋ ಮನಸ್ಥಿತಿ ಯಾರ್ದಿದೆಯೋ, ನಿಮ್ಮ ತಂದೆಯವರು ಫ್ರೀ ಆಗಿದ್ರೆ ಇಲ್ಲ ನಡೆಯೋ ನಾನು ಬರ್ತೀನಿ ಅನ್ನೋ ಥರ ನಿಮ್ಮ ತಂದೆಯವ್ರದ್ದು ಏನಾದರೂ ಸಪೋರ್ಟ್ ಇದ್ದರೆ, ನಿಮ್ಮ ತಾಯಿಯವ್ರದ್ದು ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಅವ್ರನ್ನೆಲ್ಲರನ್ನೂ ಕರ್ಕೊಬನ್ನಿ. ಇವೆಲ್ಲ ನಮಗೆ ಪ್ಲಸ್ ಪಾಯಿಂಟು, ಹೋರಾಟಕ್ಕೆ ಪ್ಲಸ್ ಪಾಯಿಂಟು ಸ್ನೇಹಿತರೆ. ಅರ್ಥ ಆಯ್ತಾ? ಹಾಗಾಗಿ ಇದೇ ಶುಕ್ರವಾರ ಐದನೇ ತಾರೀಕು ಹೋರಾಟ ಫಿಕ್ಸ್ ಆಗಿದೆ, K S R T C ಹೋರಾಟ ಸ್ನೇಹಿತರೆ. ಏನು ಕೈ ಬಿಟ್ಟಿರುವಂಥ ಐನೂರ ನಲವತ್ತೈದು ಪೋಸ್ಟು ಡಿ ಕಮ್ ಸಿ ಮತ್ತು ಸಾವಿರದ ಇನ್ನೂರು ಪೋಸ್ಟು ಇದನ್ನು ನಾವು ಪಡಿ ಪಡೆದೇ ತೀರಬೇಕು ಅನ್ನೋದಕ್ಕೋಸ್ಕರ ಈ ಹೋರಾಟ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಆಲ್ರೆಡಿ ನಿಮಗೆಲ್ಲ ಗೊತ್ತು, ಎನ್ ಡಬ್ಲ್ಯೂ ಆರ್ ಟಿ ಸಿದು ಹೋರಾಟ ಮಾಡಿದ್ರು, ಅದು ಸಾವಿರ ಪೋಸ್ಟು ಸಹ ಅನುಮೋದನೆ ಸಿಕ್ಬಿಡ್ತು. ಕೆಲವೇ ದಿನಗಳಲ್ಲಿ ಅದು ಕೂಡ ಫೈ ಇದು ಕಟ್ ಆಫ್ ಬರುತ್ತೆ ಸ್ನೇಹಿತರೆ. ಅದು ಕೆಲವರು ಅಭ್ಯರ್ಥಿಗಳು ಏನಪ್ಪ ಅಂತ ಹೇಳಿದ್ರೆ, sir N W R T ಸಿದು ಸಾವಿರ ಪೋಸ್ಟ್ ಕಟ್ ಆಫ್ ಮಾಡಿ ಕಟ್ ಆಫ್ ಮಾಡಿ ಅಂತ ತುಂಬ ಜನ ಕೇಳ್ತಿದ್ದಾರೆ. ಆದರೆ ಕಟ್ ಆಫು ಸದ್ಯಕ್ಕೆ ಬೇಡ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರ್ಬೋದು, ಈಗ ನಾವೇನಾದರೂ ಅರ್ಧ ಮಾರ್ಕ್ಸಲ್ಲಿ ಒಂದು ಮಾರ್ಕ್ಸಲ್ಲಿ ಹೇಳಿ ಅವ್ರಿಗೇನಾದರೂ ಹೋಗ್ಬಿಟ್ರೆ, ಸರ್ ನೀವು ಅಷ್ಟು ನಿಲ್ಲುತ್ತೆ ಅಂತ ಹೇಳಿದ್ರಿ, ಈ ಥರ ಆಗ್ಬಿಡ್ತಲ್ಲ ಸರ್, ಯಾಕೆ ಸರ್ ಈ ಥರ ಹೇಳ್ತೀರಾ, ಹಂಗೆ ಹಿಂಗೆ ಅಂತ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ. ನಾವು ಮೊದಲೇ ಹೇಳಿರ್ತೀವಿ, ನಾವೇನು ಮೊದಲೇ ಹೇಳಿರ್ತೀವಿ ಅಂತ ಹೇಳಿದ್ರೆ ನೋಡಿ, ನಾವು ಒಂದು ಅಂದಾಜಿಗೆ ಹೇಳೋದು ಇದು ಸತ್ಯ ಅಲ್ಲ, ಒಂದು ಅಂದಾಜಾಗಿ ಮಾತ್ರ ಹೇಳಿರ್ತೀವಿ. ಇದನ್ನು ಯಾರೂ ಕೂಲಂಕುಷವಾಗಿ ತಗೊಳಕ್ಕೆ ಹೋಗ್ಬಿಡಿ ಅಂತಲೂ ಕೂಡ ಹೇಳಿರ್ತೀವಿ ನಾವು, ಜಸ್ಟ್ ಫಾರ್ ತಾತ್ಕಾಲಿಕ ಅಂತ. ಬಟ್ ಅದನ್ನು ಕೆಲವರು ಸೀರಿಯಸ್ ಆಗಿ ತೊಗೊಬಿಡ್ತಾರೆ ಸ್ನೇಹಿತರೆ, ತುಂಬ ಸೀರಿಯಸ್ ಆಗಿ ತೊಗೊಬಿಡ್ತಾರೆ. ಅದೇ ಪ್ರಾಬ್ಲಮ್ಮು. ಸರ್ ನೀವು ಹೇಳಿದ್ರಿ ನಂದು ನಲ್ವತ್ತ್ಮೂರಕ್ಕೆ ಇತ್ತು ಸರ್, ನೀವು ಹೇಳಿದ್ರಿ ಆಗ್ಬೋದು ಅಂತ, ಆಗಲಿಲ್ಲ ಅಂತ ಹೇಳ್ತಾರೆ. ಬೇಜಾರಾಗಲ್ವಾಗ ನಮಗೆ? ಹಾಗಾಗಿ ಯಾವುದೇ ಕಾರಣಕ್ಕೂ ಸ್ನೇಹಿತರೆ ಯಾರಿಗೂ ಹರ್ಟ್ ಆಗೋದು ಬೇಡ, ಯಾರಿಗೂ ಬೇಸರ ಆಗೋದಕ್ಕೆ ಇಲ್ಲ. ಕೆಲವ್ರು ಹೇಳ್ತಾರೆ, ಏ ಇರಲಿ ಹೇಳಿ ಸರ್, ನಾವೇನು ಬೇಜಾರೇ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರೂ ರಿಸಲ್ಟ್ ಬಂದಮೇಲೆ ಬೇಜಾರಾಗುತ್ತೆ. ಈಗೇನೋ ಅವ್ರು ತಾತ್ಕಾಲಿಕವಾಗಿ ಹೇಳ್ತಾರೆ ನಾವು ಹಂಗೆ ಹಿಂಗೆ ಅಂತವ, ಇಲ್ಲ ಸರ್ ಬೇಜಾರೇ ಮಾಡ್ಕೊಳ್ಳಲ್ಲ, ನೀವು ಮಾಡಿ ಸರ್ ಮಾಡಿ ಸರ್ ಅಂತ. ಮಾಡಿದ್ಮೇಲೆ ರಿಯಾಲಿಟಿ ಅವಾಗ ಗೊತ್ತಾಗೋದು ಸ್ನೇಹಿತರೆ, ರಿಯಾಲಿಟಿ ಅವಾಗ ಗೊತ್ತಾಗೋದು. ತುಂಬ ತುಂಬ ಡಿಪ್ರೆಷನ್ ಒಳಗಾಗಿರ್ತಾರೆ. ಏನು ಸರ್ ನಲ್ವತ್ತ್ಮೂರು ನೀವು ಹೇಳಿದ್ರಿ, ತುಂಬ ಆಸೆ ಇಟ್ಕೊಂಡಿದ್ದೆ ಸರ್, ಯೂನಿಫಾರ್ಮ್ನೇ ಹೊಲಿಸ್ಕೊಂಡಿದ್ದೆ ಸರ್, ಹಿಂಗೆ ಆಗ್ಬಿಡ್ತಾರ ಸರ್, ನಿಮ್ಮ ವೀಡಿಯೋಗಳನ್ನೇ ನೋಡ್ತಾಯಿದ್ದೆ ಸರ್, ನಿಮ್ಮ ಫಾಲೋವರ್ ಮಾಡಿ ಸರ್ ನಾನು, ಈ ಥರ ಆಗ್ಬಿಡ್ತಲ್ಲ ಸರ್, ನಮ್ಮ ತಂದೆ ತಾಯಿಯರೆಲ್ಲ ಕಣ್ಣೀರು ಹಾಕ್ತಾರೆ ಸರ್, ನೀವು ಹೇಳಿದ್ರಿ ಅಂತ, ನೀವು ಹೇಳಿದ್ರೆ ಆಗುತ್ತೆ ಅಂತ ಹೇಳಿದರೆ ಇವಾಗ ಆಗಲಿಲ್ಲ ಅಂತವ. ಇವೆಲ್ಲ ವಿಚಾರ ಮಾಡಿನೇ ಸ್ನೇಹಿತರೆ ನಾನು ಕಟ್ ಆಫ್ ಮಾಡ್ತಾಯಿಲ್ಲ. ಇವೆಲ್ಲ ನಾನು ಸ್ಟಡಿ ಮಾಡಿ ವಿಚಾರ ಮಾಡಿ ಸ್ನೇಹಿತರೆ, ಯಾವುದೇ ರೀತಿಲಿ ನಾನು ಕಟ್ ಆಫ್ ಮಾಡ್ತಾಯಿಲ್ಲ. ದಯವಿಟ್ಟು ಯಾರು ಕೂಡ ಬೇಸರ ಆಗಬೇಡಿ, ಬೇಜಾರು ಮಾಡ್ಕೋಬೇಡಿ ಅಭ್ಯರ್ಥಿಗಳು. ಸಾರಿ, ನಿಮಗೆಲ್ಲ ಸಾರಿ ಕೇಳ್ತೀನಿ. ಕಟ್ ಆಫ್ ವಿಡಿಯೋ ಯಾವುದೇ ಕಾರಣಕ್ಕೂ ಮಾಡಲ್ಲ, ಗೊತ್ತಾಯ್ತಾ ಎಲ್ಲರೂ ಕೂಡ. ಹಾಗಾಗಿ ಯಾ ಆರಾಮಾಗಿರಿ ಸ್ನೇಹಿತರೆ. ಈಗ ಎನ್ ಡಬ್ಲ್ಯೂ ಸಾವಿರ ಪೋಸ್ಟ್ ಆಲ್ರೆಡಿ ಅನುಮೋದನೆ ಸಿಕ್ಕಾಗಿದೆ. ಈ ಸದ್ಯದಲ್ಲೇ ಸಾವಿರ ಪೋಸ್ಟು ನಿಮಗೆ ಕಟ್ ಆಫ್ ಹುಟ್ಟಿ ನೇಮಕಾತಿನ ಆಗುತ್ತೆ. ಕೆಲವೇ ತಿಂಗಳುಗಳ ನಂತರ, ಎರಡು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು, ತದನಂತರ ಇನ್ನೇನು ಎಂಟುನೂರ ಹದಿನಾಲ್ಕು ಪೋಸ್ಟು ಬ್ಯಾಲೆನ್ಸ್ ಇದೆಯೋ ಅದು ಕೂಡ ನಿಮಗೆಲ್ಲ ಸಕ್ಸಸ್ ಆಗಿ ಎಲ್ರಿಗೂ ಕೂಡ ನಮ್ಮ ನಿರುದ್ಯೋಗ ಅಭ್ಯರ್ಥಿಗಳಿಗೆ, ನಿರುದ್ಯೋಗಿಗಳಿಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ, ಸಕ್ಸಸ್ ಆಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ತಾಳ್ಮೆಯಿಂದ ಇರಿ. ಖಂಡಿತವಾಗ್ಲೂ ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಎಲ್ಲರೂ ಕೂಡ ನೀವೆಲ್ಲ ಏನು ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ ಅಭ್ಯರ್ಥಿಗಳು ಎಲ್ಲರೂ ಕೂಡ ನೀವೆಲ್ಲ ಒಳಗಿರ್ತೀರಾ, ಎನ್ ಡಬ್ಲ್ಯೂ ಅದು ಖಂಡಿತವಾಗ್ಲೂ ಒಳಗಿರ್ತೀರಾ ಸ್ನೇಹಿತರೆ. ಇದರಲ್ಲಿ ಯಾವುದೇ ರೀತಿಯಲ್ಲೂ ಡೌಟ್ ಬೇಡ, ಅರ್ಥ ಆಯ್ತಾ? ಇಷ್ಟೇ ಸತ್ಯ, ಇದೇ ವಾಸ್ತವ. ಆಮೇಲೆ ನಾನು ಹೇಳಿದಾಗೆ ಸ್ನೇಹಿತರೆ, ಇದೇ ಶುಕ್ರವಾರ ಐದನೇ ತಾರೀಕು ಡೇಟ್ ಫಿಕ್ಸ್ ಆಗಿದೆ K S R T C. ನಾವು ಕೂಡ ಹೋರಾಟ ಮಾಡಬೇಕು ಅಂತ ಈ ಎನ್ ಡಬ್ಲ್ಯೂ ಯಾವ ಥರ ಹೋರಾಟ ಮಾಡಿ ಈಗ ಸಕ್ಸಸ್ ಮಾಡ್ಕೊಂಡಿದ್ದಾರೆ, ಅದೇ ರೀತಿಯೂ ಕೂಡ ನಾವು ನಾವು ಅಂತ ಹೇಳಿದ್ರೆ K S R T C ಅಭ್ಯರ್ಥಿಗಳು ಅರ್ಥ ಆಯ್ತಾ? ನಾವು ಅಂದರೆ K S R T C ಅಭ್ಯರ್ಥಿಗಳು, ನೀವು ಕೂಡ ಎಲ್ಲರೂ ಕೂಡ ಕರ್ನಾಟಕದ ಮೂಲ ಮೂಲೆಯಿಂದ ಅಭ್ಯರ್ಥಿಗಳು ಕರ್ಕೊಬನ್ನಿ. ಆದರೆ ನಿಮ್ಮ ಜೊತೆಲಿ ನಿಮ್ಮ ತಂದೆ ತಾಯಿಗಳನ್ನು ಕರ್ಕೊಬನ್ನಿ. ಇವೆಲ್ಲ ನಮಗೆ ಪ್ಲಸ್ ಪಾಯಿಂಟು. ಹೋರಾಟ ಗೆಲ್ಲಬೇಕು ಅಂತ ಹೇಳಿದ್ರೆ ಇವೆಲ್ಲ ನಮಗೆ ಪ್ಲಸ್ ಪಾಯಿಂಟು ಸ್ನೇಹಿತರೆ. ನಾವು ಹೋರಾಟ ಗೆಲ್ಲಬೇಕಾ, ಜೊತೇಲಿ ತಾಯಂದರು ಇರಬೇಕು. ಆಲ್ಮೋಸ್ಟು ನಾನು ತಾಯಂದ್ರನ್ನ ರೆಫರ್ ಮಾಡ್ತೀನಿ. ಯಾರ್ಯಾರು ನೀವು ನಿಮ್ಮ ತಾಯಿಗಳನ್ನ ಕರ್ಕೊತೀರಿ, ಯಾರಿಗೆ ಅವ್ರಿಗೆ ಅನುಕೂಲ ಇದ್ದರೆ ಬರಲಿ ಸ್ನೇಹಿತರೆ. ಅವರೆಲ್ಲ ಬಂದರೆ ಪ್ಲಸ್ ಪಾಯಿಂಟು. ಏಕೆಂದರೆ ಎಲ್ರಿಗೂ ಏಜ್ ಮುಗಿದೋಗಿದೆ. ಅವರು ಕೂಡ ನಿಮ್ಮ ತಂದೆ ತಾಯಿಗಳು ಕೂಡ ತುಂಬ ಭರವಸೆ ಇಟ್ಕೊಂಡಿರ್ತಾರೆ ನಿಮ್ಮ ಮೇಲೆ, ಆಸೆಗಳನ್ನ ಇಟ್ಕೊಂಡಿರ್ತಾರೆ, ಕನಸುಗಳನ್ನ ಕಟ್ಟಿರ್ತಾರೆ. ಇವೆಲ್ಲ ಆಲೋಚನೆ ಮಾಡಬೇಕಾದ್ರೆ ಅವ್ರ ಮುಖಾಂತರ ನಮ್ಮ ಸಾರಿಗೆ ಇಲಾಖೆಯ ಸಚಿವರಂತ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೂ ಕೂಡ ಏನಾದ್ರು ಮನದಟ್ಟಾದರೆ ಅಥವಾ ಬೇರೆ ಬೇರೆ ಸಚಿವರಿಗೆಲ್ಲ ಮನದಟ್ಟಾದರೆ ಇವೆಲ್ಲ ನಮಗೆ ಪ್ಲಸ್ ಪಾಯಿಂಟ್ ಆಗ್ಬೋದು. ಇವೆಲ್ಲ ನಮಗೆ ಪ್ಲಸ್ ಪಾಯಿಂಟ್ ಆಗ್ಬೋದು. ತಾಯಂದ್ರ ಮುಖಾಂತರ, ಅವ್ರ ಕಣ್ಣೀರಿನ ಮುಖಾಂತರ, ಅವ್ರ ಗೋಳಿನ ಮುಖಾಂತರ ಏನಾದ್ರು ಸರ್ಕಾರಕ್ಕೆ ತಲುಪೋದೇನೋ ಅನ್ನೋ ಥರ ಒಂದು ವಿಚಾರ ಅಷ್ಟೇ ಸ್ನೇಹಿತರೆ. ಕರ್ಕೊಬನ್ನಿ ಸಾಧ್ಯವಾದಷ್ಟು ಸ್ನೇಹಿತರೆ, ಸಾಧ್ಯವಾದಷ್ಟು ಎಲ್ಲರೂ ಕೂಡ ಬನ್ನಿ. ಸಾಧ್ಯವಾದಷ್ಟು ಒಂದಿನ ಒಂದಿನ ಬರೋಕ್ಕಾಗಲ್ವಾ, ಒಂದಿನ ಸಪೋರ್ಟ್ ಮಾಡೋಕ್ಕಾಗಲ್ವಾ? ಸಂಘಟನೆಯೊಂದಾಗಿ ಹೋರಾಟ ಮಾಡಿದ್ರೆ ಮಾತ್ರ ಗೆಲುವು ಸಾಧ್ಯ. ಸಂಘಟನೆ ನಾವು ಹೋರಾಟದ ಮುಖಾಂತರ ಗೆಲ್ಲೇಬೋದು, ಪರಿಹಾರ ನಾವು ತಗೊಳ್ಳೇಬೋದು, ಕಂಡುಕೊಳ್ಳೇಬೋದು ಪರಿಹಾರನ. ಕರ್ಕೊಬನ್ನಿ ಸಾಧ್ಯವಾದಷ್ಟು ಎಲ್ಲರ ಜೊತೆಲೂ ಬನ್ನಿ, ಸ್ನೇಹಿತರ ಜೊತೆಗೆ ಬನ್ನಿ. ಒಬ್ಬೊಬ್ಬರು ಮೂರು ಮೂರು ಜನ ಕರ್ಕೊಬನ್ನಿ, ನಾಲ್ಕು, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಜನನು ಕರ್ಕೊಬನ್ನಿ ಸ್ನೇಹಿತರೆ. ತುಂಬ ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಹೋರಾಟಕ್ಕೆ ಬೆಂಬಲ ಬೇಕು. ಸಾವಿರಾರು ಸಂಖ್ಯೆಯಲ್ಲಿ ಸ್ನೇಹಿತರೆ ಈ ಒಂದು ಹೋರಾಟಕ್ಕೆ ಬೆಂಬಲ ಬೇಕು. ಹಾಗಿದ್ರೆ ಮಾತ್ರ ಸಾವಿರದ ಇನ್ನೂರು ಪೋಸ್ಟು ಡ್ರೈವರು ಸದ್ಯಕ್ಕಾಗುತ್ತೆ. ಐನೂರ ನಲವತ್ತೈದು ಪೋಸ್ಟ್ ಏನು ಸ ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಸಿಕ್ಕಿಲ್ಲ ಅಂತ ಏನು ಈಗ ನಮಗೆ ಅನುಮತಿ ಕೊಡದೇ ಇದ್ದಾರೋ ಅದು ಕೂಡ ಅಪ್ರೂವಲ್ ಸಿಕ್ಕಿ ಡಿ ಕಮ್ ಸಿ ಹುದ್ದೆನೂ ಕೂಡ ಆಗುತ್ತೆ ಸ್ನೇಹಿತರೆ. ಆದಷ್ಟು ಬೇಗನೆ ಆಗುತ್ತೆ. ನಾವು ಎಷ್ಟು ಹೋರಾಟನ ಸ್ಟ್ರಾಂಗಾಗಿ ಮಾಡ್ತೀವೋ ಅಷ್ಟು ಬೇಗ ನೇಮಕಾತಿಗಳಾಗುತ್ತೆ. ಅರ್ಥ ಆಯ್ತಾ ನಿಮಗೆಲ್ಲ? ನಾವು ಎಷ್ಟು ಸ್ಟ್ರಾಂಗಾಗಿ ಒಂದು ಹೋರಾಟಕ್ಕೆ ಹೋರಾಟನ ಮಾಡ್ತೀವೋ ಸಾವಿರಾರು ಸಂಖ್ಯೆಯಲ್ಲಿ ಅಷ್ಟು ಬೇಗ ನೇಮಕಾತಿ ಆಗುತ್ತೆ. ಇದೆಲ್ಲ ನಿಮಗೆ ಗೊತ್ತಿರಲಿ. ಯಾವುದೇ ಹೋರಾಟಕ್ಕೂ ಕೂಡ ಮನ್ನಣೆ ಸಿಕ್ಕಿಲ್ಲ ಅನ್ನೋದೆಲ್ಲ ಸುಳ್ಳು. ಒಂದು ಹೋರಾಟಕ್ಕೆ ನಿಮಗೆ ಮ ಸಿಕ್ಕೇ ಸಿಗುತ್ತೆ. ಒಂದು ನೀವೊಂದು ಹೋರಾಟ ಮಾಡಿದ್ರಿ ಅಂತ ಹೇಳಿದ್ರೆ ಸರ್ಕಾರದಿಂದ ಪರಿಹಾರ ಸಿಕ್ಕೇ ಸಿಗುತ್ತೆ. ನಾವು ಹೋರಾಟ ಮಾಡಬೇಕು, ಗೆಲುವು ಕಾಣಬೇಕಷ್ಟೇ. ಅರ್ಥ ಆಯ್ತಾ? ದಯವಿಟ್ಟು ಅಭ್ಯರ್ಥಿಗಳು ಎಲ್ಲರೂ ಕೂಡ ಕಾಯ್ತಾ ಇದ್ದೀರಾ, ಸರ್ ಡೇಟ್ ಫಿಕ್ಸ್ ಮಾಡಿ ಹೇಳಿ ಸರ್, ಯಾವಾಗ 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 ಅಂತ ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಆಲ್ರೆಡಿ ಐದನೇ ತಾರೀಕಂತೂ ಫಿಕ್ಸ್ ಆಗಿಬಿಟ್ಟಿದೆ, ಶುಕ್ರವಾರ, ಇದೇ ಶುಕ್ರವಾರ ಐದನೇ ತಾರೀಕು. ಈಗ ಪ್ರತಿದಿನ ಒಂದೊಂದು ವೀಡಿಯೋ ಮಾಡಾಕ್ತೀನಿ. ಪ್ರತಿದಿನ ಪ್ರತಿಯೊಬ್ಬ ಅಭ್ಯರ್ಥಿಗೂ ರೀಚ್ ಆಗಬೇಕು. ಕರ್ನಾಟಕದ ಮೂಲೆಯಲ್ಲಿರುವ ಪ್ರತಿಯೊಬ್ಬ ಅಭ್ಯರ್ಥಿಗೂ ರೀಚ್ ಆಗಬೇಕು ಈ ಒಂದು ವಿಡಿಯೋಗಳು.
ಹಾಗಾಗಿ ಫ್ರೀಡಮ್ ಪಾರ್ಕಲ್ಲಿ ಸ್ನೇಹಿತರೆ ಶುಕ್ರವಾರ ಎಲ್ಲರೂ ಕೂಡ ಭೇಟಿಯಾಗೋಣ. ನೀವೆಲ್ಲರೂ ಕೂಡ ಫ್ಯಾಮಿಲಿಯೊಂದಿಗೆ ಬನ್ನಿ, ನಿಮ್ಮ ಸ್ನೇಹಿತರ ಸ್ನೇಹಿತರೊಂದಿಗೆ ಬನ್ನಿ, ಎಲ್ಲರ ಜೊತೆಗೂ ಬನ್ನಿ ಅಂತ ಹೇಳ್ತಾ ಇದೇ ಶುಕ್ರವಾರ ಐದನೇ ತಾರೀಕು, ಡಿಸೆಂಬರ್ ಐದನೇ ತಾರೀಕು ಅರ್ಥ ಒಳ್ಳೆಯ ದಿನ, ಎಲ್ಲರೂ ಕೂಡ ಬನ್ನಿ, ಬೆಂಬಲಿಸಿ, ಈ ಒಂದು ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C.